Hi friends, good morning, welcome to my channel. ಎಲ್ಲರೂ ಹೇಗಿದ್ರೆ? ಗುಂಡ ಎಲ್ಲಿ ಗುಂಡ? ಕರೆಂಟ್ ಇಲ್ಲ ಅಂತಂದರೆ ವಿಡಿಯೋ ಚೆನ್ನಾಗಿ ಬರೋದಿಲ್ಲ.
Hi friends, good morning, welcome to my channel. ಎಲ್ಲರೂ ಹೇಗಿದ್ರೆ? ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ನಾನು ಬೀಟ್ರೋಟ್ ABC juice ಮಾಡಿದ್ದೆ, ಕ್ಯಾರೆಟು ಬೀಟ್ರೋಟು ಆಪಲ್ ಹಾಕಿ. ಹಾಗೆ ಬೆಳಗ್ಗೆ ತಿಂಡಿಗೆ ಇವತ್ತು ಮಾಮೂಲಿ ಒಂದೇ ಥರ ರೊಟ್ಟಿ ತಿಂದಾಗ ಬೇಜಾರಾದಾಗ 4 ಥರ ಹಿಟ್ಟುಗಳನ್ನು ಮಿಕ್ಸ್ ಮಾಡಿ ರೊಟ್ಟಿ ಹಾಕ್ತಾಯಿದ್ದೀನಿ. ಎಲ್ಲದನ್ನು ಸೇಮ್ ಕ್ವಾಂಟಿಟಿಲಿ ತೊಗೊಂಡಿದ್ದೀನಿ. ನಾನಿಲ್ಲಿ ಅಕ್ಕಿ ಹಿಟ್ಟು, ಜೋಳದ ಹಿಟ್ಟು, ಗೋಧಿ ಹಿಟ್ಟು ಹಾಗೆ ರಾಗಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಬಿಸಿ ನೀರನ್ನು ಕಾಯಿಸ್ಬಿಟ್ಟು ಹಾಕ್ತಾಯಿದ್ದೀನಿ. ನೀರು ಕಾಯಿಸುವಾಗ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡಿದ್ದೆ. ರೊಟ್ಟಿ ಚೆನ್ನಾಗಿ ಬರಬೇಕು ಅಂದರೆ ನೀರು ಚೆನ್ನಾಗಿ ಕಾಯಿಸ್ಕೊಂಡು ಹಾಕ್ಕೊಂಡು ಚೆನ್ನಾಗಿ ರೊಟ್ಟಿ ಹಿಟ್ಟನ್ನು ಮಿತ್ಕೊಂಡು ರೊಟ್ಟಿ ಹಾಕೋದ್ರಿಂದ ರೊಟ್ಟಿ ಚೆನ್ನಾಗಿ ಬರುತ್ತೆ. ಇಲ್ಲಿ 4 ಥರ ಹಿಟ್ಟನ್ನು ಮಿಕ್ಸ್ ಮಾಡಿ ಹಾಕಿರೋದ್ರಿಂದ ಆ ರೊಟ್ಟಿ ಈ ಥರ ಕಾಣಿಸ್ತಾ ಇದೆ. ಆದರೆ ರಾಗಿ ರೊಟ್ಟಿ ಥರನೇ ಕಾಣುತ್ತೆ. ಇವತ್ತು ಬೆಳಗ್ಗೆ ತಿಂಡಿಗೆ ರೊಟ್ಟಿ ಪಲ್ಯ ಮಾಡಿದ್ದೆ.
Hi friends, good morning, welcome to my channel. ಎಲ್ಲರೂ ಹೇಗಿದ್ರೆ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ತೋಟದಿಂದ ವ್ಲಾಗನ್ನು ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಸುಗಳನ್ನ ತೋಟ ಕಟ್ಟೋದಿತ್ತು, ಹಾಗಾಗಿ ತೋಟ ಕಟ್ಟಿ ಎಲ್ಲದೂ ಕೂಡ ಆಯಿತು. ಇವಾಗ ವಾಪಸ್ ಮನೆಗೆ ಹೊರಟಿದ್ದೀನಿ. ನೋಡ್ಬೋದು ನೇಪಿಯರ್ ಎಷ್ಟು ಉದ್ದ ಬಂದಿದೆ ಅಂತ. ಅದನ್ನೇ ತೋರಿಸ್ತೀನಿ ಬ್ಯಾಕ್ ಕ್ಯಾಮ್ರಾದಲ್ಲಿ ಯಾವ ಥರ ಕಾಣಿಸ್ತಾ ಇದೆ ಅಂತ. ಸಿಕ್ಕಾಪಟ್ಟೆ ದೊಡ್ಡದಾಗಿದೆ.
ದಾಳಿಂಬೆ ತೋಟದಲ್ಲಿ ಕೆಲಸ ಇದೆ ಅಂತ ಹಸುಗಳನ್ನೆಲ್ಲ ಅಲ್ಲಿ ಹೊಡ್ಕೊಂಡು ಹೋಗ್ತಾ ಇದ್ದು. ಇಲ್ಲಿ ನೇಪಿಯರ್ ಕುಯ್ತಿರ್ಲಿಲ್ಲ, ಅಂದರೆ ಜಾಸ್ತಿ ಇದೆ ಎಲ್ಲ ತೋಟಗಳಿಗೂ ನೇಪಿಯರ್ ಹಾಕಿರೋದ್ರಿಂದ ಒಂದು ಕಡೆಯಿಂದ ಕಟ್ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ಇನ್ನೊಂದು ಕಡೆಯಿಂದ ಚೆನ್ನಾಗಿ ಬಂದಿರುತ್ತೆ. ಇದೊಂಥರ ನೇಪಿಯರ್ ಚೆನ್ನಾಗಿದೆ, ಒಂಥರ ಅಗದ್ರೆ ಅದ್ರಲ್ಲಿ ರಸ ಥರ ಬರ್ತಾ ಇರುತ್ತೆ, ಅಂದರೆ ಅಷ್ಟು ನೀರು ತುಂಬಿಕೊಂಡಿರುತ್ತೆ. ಇದನ್ನು ಗಟ್ಟಿ ಆದ್ರೂ ಅಂದರೆ ಬಲ್ತ್ರೂ ಕೂಡ ಚೆನ್ನಾಗಿ ತಿಂತವೆ. ನೇಪಿಯರ್ ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹಸುಗಳನ್ನೆಲ್ಲ ಕಟ್ಟಿ ಇವಾಗ ವಾಪಸ್ ಮನೆಗೆ ಹೊರಟೆ.
ಗುಂಡ ಎಲ್ಲಿ ಗುಂಡ? ಹಾಂ, ಗುಂಡಿ ಇಲ್ಲಿ ಮಲ್ಕೊಂಡಿದ್ದೆ ಸಂದಿಲಿ. ಆಯ್ ಗುಂಡಿ, ಗುಂಡಿ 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 ಪಾಚಿ. ಸ್ನಾನ ಆಯ್ತಾ? ಸ್ನಾನ ಆಯ್ತಾ ಬಂಗ್ರಿ? ಗುಂಡಿ ಮಾತಾಡಿಸ್ತೀಯಾ? ಗುಂಡನ್ ಮಾತಾಡಿಸ್ತೀಯಾ? ಮಾತಾಡ್ಸು. ಗುಂಡ ಕುತ್ಕ ಅದ್ರತವ, ಕುತ್ಕೊಂಡು ಮಾತಾಡ್ಸು.
ಗುಂಡ ಪಾಚಿ ಮಾಡ್ತೈತೆ ಮಗನ, ಅದನ್ನ ತಿಂದು ಊಟ ಮಾಡಿ ಪಾಚಿ ಮಾಡ್ತೈತೆ. ನಿಂದು ಊಟ ಆಯ್ತಾ? ಇಲ್ಲಿ ಬಂಗಾರಿ ಆಯ್ತಾ?
ಆಯ್ತು.
ಇಲ್ಲೋಡು. ಬಾಯ್.
ಲಡ್ಡು ಏನಾದರೂ ಕೊಡು ಅಮ್ಮ ತಿನ್ನೋಕ್ಕೆ ಅಂತ. ಇದು ನನಗೆ ಸಿಕ್ಕಾಪಟ್ಟೆ ನೆನಪಾಗ್ತಾಯಿತ್ತು. ನಾವು ಚಿಕ್ಕವರಿದ್ದಾಗ ನಮ್ಮ ಅಮ್ಮನ ತುಂಬ ಸಲ ಈ ಥರ ಕೇಳ್ತಾ ಇದ್ವಿ. ರಜಾ ಇತ್ತು, ಅಮ್ಮ ಮಲ್ಲಿದ್ರು ಅಂತಂದರೆ ಅದು ಎಷ್ಟೋ ಸಲ ಕೇಳಿರ್ತಿದ್ವೋ ಏನಾದರೂ ಕೊಡು ಅಂತ. ಈಗ ನಿತ್ಯ ಅಂತೂ ಮಲ್ಲಿರಲ್ಲ, ಸ್ಕೂಲಿಗೆ ಹೋಗಿರ್ತಾರೆ. ಲಡ್ಡು ಒಬ್ಬಳೇ ಇರೋದ್ರಿಂದ ಪದೇ ಪದೇ ಅಮ್ಮ ಏನಾದರೂ ಕೊಡು ಅಂತ ಕೇಳ್ತಾ ಇರ್ತಾಳೆ. ಹಾಗೆ ಅವಳಿಗೆ ಎಲ್ಲ ಥರದ ಹಣ್ಣು ಇಷ್ಟ, ತಿಂತಾಳೆ. ನಮ್ಮ ತೋಟದ ದಾಳಿಂಬೆ ಹಣ್ಣಿತ್ತು, ಅದನ್ನು ಬಿಡಿಸ್ಕೊಟ್ಟಿದ್ದೆ. ಲಡ್ಡು ತಿಂತಾಯಿದ್ಲು. ಕಲರ್ ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಅಂದರೆ ಆ ಸ್ಟೀಲ್ ಪ್ಲೇಟಿಗೆ ಹಾಕಿರೋದ್ರಿಂದ ಅದ್ರದ್ದು ಬೆಳಕು ರಿಫ್ಲೆಕ್ಟ್ ಆಗ್ತಾಯಿತ್ತು. ಇವಾಗ ಊಟಕ್ಕೆ ನಾನಿಲ್ಲಿ ಬೂದುಗುಂಬಳಕಾಯಿ ಸಾಂಬಾರು ಮಾಡ್ತಾಯಿದ್ದೆ. ನಾನು ಫಸ್ಟು ಟೈಮ್ ಮಾಡಿದ್ದು, ಫಸ್ಟು ಟೈಮ್ ತಿಂದಿದ್ದು. ನನ್ನ ಹಸ್ಬೆಂಡ್ಗೆ ಇಷ್ಟ. ನಾನು ಎಲ್ಲೋ ಟೇಸ್ಟ್ ಮಾಡಿದ್ದೆ ಹೋಟೆಲಲ್ಲಿ ಅಂತ ಅಂದ್ಕೊಳ್ತೀನಿ, ಮಾಡು ಅಂತ ಒಂದು ಸಲ ಹೇಳಿದರು. ಹಾಗಾಗಿ ಸಾಂಬಾರು ರೆಡಿ ಮಾಡ್ತಾಯಿದ್ದೆ. ನನಗೆ ತೀರಾ ಏನು ಇಷ್ಟ ಆಗಲಿಲ್ಲ, ಓಕೆ ಓಕೆ ಅನ್ನೋ ಥರ ಇತ್ತು. ನನ್ನ ಹಸ್ಬೆಂಡ್ ಚೆನ್ನಾಗಿದೆ ಅಂತ ಅಂದರು. ಅಂದರೆ ಒಬ್ಬೊಬ್ರು ಟೇಸ್ಟ್ ಒಂದೊಂದು ಥರ, ನನಗೇನು ಅಷ್ಟೊಂದೇನು ಇಷ್ಟ ಆಗಲಿಲ್ಲ. ಆದರೆ ಹೆಲ್ತ್ ಬೆನಿಫಿಟ್ಸ್ ಇದರಲ್ಲಿ ಸಿಕ್ಕಾಪಟ್ಟೆ ಇದೆ ಅಂತ ಹೇಳ್ತಾಯಿದ್ರು. ಇದರಲ್ಲಿ ಜ್ಯೂಸ್ ಕೂಡ ಮಾಡ್ಕೊಂಡು ಕುಡಿತಾರೆ ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಗೆ. ಬೂದು ಕುಂಬಳಕಾಯಿ ಜ್ಯೂಸ್ ಕೂಡ ಮಾಡ್ಕೊಂಡು ಕುಡಿತಾರೆ. ನಾನು ಜ್ಯೂಸ್ ಎಲ್ಲ ಕುಡಿಯೋದಕ್ಕಾಗೋದಿಲ್ಲ, ಹಾಗಾಗಿ ಸಾಂಬಾರು ಮಾಡ್ತಾಯಿದ್ದೀನಿ. ಒಗ್ಗರಣೆ ಕೊಟ್ಕೊಂಡು ಟೊಮೊಟೊ ಎಲ್ಲ ಹಾಕಿ, ಒಂದು ಕ್ಯಾರೆಟ್ ಇತ್ತು, ಕ್ಯಾರೆಟನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಮಿಕ್ಸ್ ತರಕಾರಿ ಜೊತೆಗೆ ಹಾಕಿ ಮಾಡಿದರೆ ಚೆನ್ನಾಗಿರುತ್ತೆ. ಅದು ಒಂದನ್ನೇ ಹಾಕಿ ಮಾಡಿದರೆ ಟೇಸ್ಟ್ ಅಷ್ಟೊಂದೇನು ಚೆನ್ನಾಗಿ ಬರೋದಿಲ್ಲ, ಓಕೆ ಓಕೆ ಅನ್ನೋ ಥರ ಇರುತ್ತೆ. ಅದಕ್ಕೆ ತೊಗರಿಬೇಳೆ ಮತ್ತು ಅವರೆಬೇಳೆ ಎರಡು ಬೇಳೆನೂ ಕೂಡ ಚೆನ್ನಾಗಿ ತೊಳೆದು ಹಾಕಿದ್ದೀನಿ. ರುಚಿಗೆ ಬೇಕಾಗುವಷ್ಟು ಉಪ್ಪು ಮತ್ತು ಸ್ವಲ್ಪ ಹುಣಸೆಹಣ್ಣಿನ ರಸ, ಹಾಗೆ ಒಂದು ಸಣ್ಣ ಪೀಸಿನಷ್ಟು ಬೆಲ್ಲ ಹಾಕಿ ಅದನ್ನು ಬೇಯಿಸೋದಕ್ಕೆ ಇಟ್ಕೊಳ್ತೀನಿ. ಬೆಂದಾದಮೇಲೆ ಅದಕ್ಕೆ ಮಸಾಲೆ ರುಬ್ಬಾಕೊಳ್ಳೋದು. ಧನಿಯಾ ಪುಡಿ, ಖಾರದ ಪುಡಿ, ಹಸಿಕಾಯಿ ತುರಿ, ಈರುಳ್ಳಿ, ಬೇಯಿಸಿಟ್ಟಿರುವಂತಹ ಸ್ವಲ್ಪ ತರಕಾರಿನ ಹಾಕ್ಕೊಂಡು ರುಬ್ಬಿ ಅದಕ್ಕೆ ಹಾಕಿ ಮಿಕ್ಸ್ ಮಾಡಿ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ಕೊಳ್ಳೋದು. ಕುದಿಸ್ಕೊಂಡ್ರೆ ಸಾಂಬಾರು ರೆಡಿ ಆಗುತ್ತೆ. ಮಿಕ್ಸ್ ತರಕಾರಿ ಜೊತೆ ಹಾಕಿ ಮಾಡಿದರೆ ಚೆನ್ನಾಗಿರುತ್ತೆ, ಅದೊಂದನ್ನೇ ಹಾಕಿದರೆ ಅದ್ರದ್ದು ಟೇಸ್ಟ್ ಜಾಸ್ತಿ ಇರುತ್ತೆ. ಸಾಂಬಾರಂತೂ ರೆಡಿ ಆಯಿತು. ಈ ಕಡೆ ಮುದ್ದೆ ಮಾಡಿದೆ, ಮಧ್ಯಾಹ್ನದ ಊಟ ಕೂಡ ರೆಡಿ ಆಯಿತು. ಈಗ ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ಸಂಜೆ ದಾಳಿಂಬೆ ತೋಟಕ್ಕೆ ಹೋಗಿದ್ವಿ. ಚಿಗ್ರೆಲ್ಲ ಕೆಳಗಡೆ ಈ ಥರ ಎಕ್ಸ್ಟ್ರಾ ಕಡ್ಡಿ ಎಲ್ಲ ಬೆಳೆದಿರುತ್ತಲ್ಲ, ಅದನ್ನು ಬುಡ ಕ್ಲೀನ್ ಮಾಡೋದಿತ್ತು. ಹಾಗಾಗಿ ಅದಕ್ಕೆ ಅಂತ ಇಬ್ಬರು ಕೂಡ ಹೋಗಿದ್ವಿ. ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ, ಯಾವುದು ಮೇಲ್ಗಡೆಯಿಂದ ನೋಡೋವಷ್ಟು ಈಸಿ ಅಲ್ಲ. ನಾವು ಅಂದ್ಕೊಂಡಿದ್ವಿ ಈಸಿ ಇರ್ಬೋದಿತ್ತು ಅಂತ, ಆದರೆ ಇವಾಗ ಅದ್ರದ್ದು ಕೆಲಸ ಮಾಡ್ತಾಯಿದ್ದೀವಲ್ಲ, ಗೊತ್ತಿರುತ್ತೆ ಎಷ್ಟು ಕೆಲಸ ಇದೆ ಅದರಲ್ಲಿ ಅಂತ. ಇಷ್ಟೆಲ್ಲ ಕಷ್ಟ ಹಾಕಿ ಇಷ್ಟೆಲ್ಲ ಇನ್ವೆಸ್ಟ್ಮೆಂಟ್ ಮಾಡಿ ಬಂಡವಾಳ ಅಂತೂ ಸಿಕ್ಕಾಪಟ್ಟೆ ಆಗಿರುತ್ತೆ. ಖರ್ಚು ಮಾಡಿರೋರಿಗೆ ಗೊತ್ತಿರುತ್ತೆ ಎಷ್ಟು ಔಷಧಿ ಗೊಬ್ಬರ ಎಲ್ಲ ಆಗಿರುತ್ತೆ ಅಂತ. ಈಗಂತೂ ಸಿಕ್ಕಾಪಟ್ಟೆ ರೇಟ್ ಕಡಿಮೆ ಆಗಿದೆ ದಾಳಿಂಬೆ ಅಂತೂ. ಅರ್ಧಕ್ಕೆ ಅರ್ಧನೇ ರೇಟ್ ಇಲ್ಲ ಅಂತ ಹೇಳ್ಬೋದು. ಒಂದು 2 ತಿಂಗಳು ಮುಂಚೆ ರೇಟ್ ಇತ್ತು, ಇವಾಗ ಪೂರ್ತಿಯಾಗಿ ಬಿದ್ದೋಗಿದೆ. ನನ್ನ ವೀವರ್ ಕೂಡ ಅದನ್ನೇ ಹೇಳ್ತಾಯಿದ್ರು, ನಾವು ದಾಳಿಂಬೆ ಹಾಕಿದ್ದೀವಿ, ರೇಟೇ ಕಡಿಮೆ ಆಗಿದೆ, ನಿಮ್ಮ ಕಡೆ ಯಾವ ರೀತಿ ಆಗಿದೆ, ನೀವು ಎಷ್ಟು ಕೊಟ್ಟರು ಹೇಳಿ ಅಂತ. ನಾವಿನ್ನೂ ಕೊಟ್ಟಿಲ್ಲ, ಈ ತಿಂಗಳು ಎಂಡಿಂಗಿಗೆ ಹೇಳಿದ್ದಾರೆ.
ನಾವು ಮೆಸ್ ಕೂಡ ಹಾಕಿಲ್ಲ ಮೇಲ್ಗಡೆ, ಟಾಪ್ ಮೆಸ್ಸು. ಊಜ ಅದ್ರ ಪ್ರಾಬ್ಲಮ್ ಕೂಡ ಆಗ್ತಾ ಇದೆ, ಹಕ್ಕಿಗಳು ಕಡಿತಾ ಇದ್ದಾವೆ, ಜೊತೆಗೆ ರೇಟ್ ಕಡಿಮೆ ಆಗ್ತಾ ಇದೆ. ನೋಡಬೇಕು ಹೇಗಾಗುತ್ತೆ ಅಂತ. ನೈಟ್ ಊಟಕ್ಕೆ ನಾನಿಲ್ಲಿ ಶಾವಿಗೆ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ನನಗೆ ಸಿಕ್ಕಾಪಟ್ಟೆ ಇಷ್ಟ, ನನ್ನ ಮಗಳಿಗೂ ಕೂಡ ಇಷ್ಟ. ನನ್ನ ಮಗಳು ಮ್ಯಾಗಿ ಮಾಡಿಕೊಡಮ್ಮ ಅಂತ, ಅವಳಿಗೆ ಮ್ಯಾಗಿ ಮಾಡಿಕೊಟ್ರು ಆಗುತ್ತೆ, ಮ್ಯಾಗಿ ಬದಲು ಇದನ್ನು ಮಾಡಿಕೊಟ್ರು ಆಗುತ್ತೆ. ಎಲ್ಲರಿಗೂ ಸೇರಿಸಿ ಇಲ್ಲಿ ಶಾವಿಗೆ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ಕುಕ್ಕರ್ಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಟೊಮೊಟೊ ಇಷ್ಟನ್ನು ಹಾಕೊಂಡು ಫ್ರೈ ಮಾಡ್ಕೊಳ್ತೀನಿ. ನಂತರ ಅದಕ್ಕೆ ನಾನಿಲ್ಲಿ ಕ್ಯಾರೆಟನ್ನು ಸಣ್ಣದಾಗಿ ಪೀಸ್ ಮಾಡಿ ಹಾಕ್ತಾಯಿದ್ದೀನಿ. ಬೀನ್ಸ್ ಕೂಡ ಹಾಕ್ಕೋಬೋದು, ಬೀನ್ಸ್ ಇರಲಿಲ್ಲ, ಹಾಗಾಗಿ ಬೀನ್ಸ್ ಹಾಕಿಲ್ಲ. ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ. ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ತರಕಾರಿನೆಲ್ಲ ಬಾಯ್ಲ್ ಮಾಡ್ಕೊಳ್ತೀನಿ. ನಂತರ ನೀರು ಹಾಕ್ತೀನಿ. ನೀರು ಕಾದಾದಮೇಲೆ ಸ್ವಲ್ಪ ಹಸಿ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಹಾಗೆ ಹುರಿದಿಟ್ಕೊಂಡಿರುವಂತಹ ಶಾವಿಗೆಯನ್ನು ಹಾಕ್ತೀನಿ. ಶಾವಿಗೆ ಚೆನ್ನಾಗಿ ಹುರಿಯೋದ್ರಿಂದ ಆ ಶಾವಿಗೆ ಬಾತ್ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ, ಕ್ವಿಕ್ಕಾಗಿ ಆಗುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ನನಗೂ ಕೂಡ ಇದು ಫೇವ್ರೇಟ್ ಅಂತಲೇ ಹೇಳ್ಬೋದು. ಹಾಗಾಗಿ ಅವಾಗವಾಗ ಮಾಡ್ತಾ ಇರ್ತೀನಿ. ಶಾವಿಗೆ ಚೆನ್ನಾಗಿ ಹುರಿದಿಲ್ಲ ಅಂತಂದರೆ ಬಾತ್ ಅಂಟು ಬರುತ್ತೆ, ಹಾಗಾಗಿ ಶಾವಿಗೆನ ಚೆನ್ನಾಗಿ ಹುರ್ಕೊಳ್ಬೇಕು. ಹಾಗೆ ಇದೊಂದು ಗಿಡ ಹಾಕಿ ಫಸ್ಟ್ ಇದನ್ನು ಪ್ಯಾಕೆಟಲ್ಲಿ ಹಾಕಿದ್ದೆ, ನಂತರ ಇದನ್ನು ನೆಲಕ್ಕೇ ಹಾಕಿದ್ದೆ. ಒಂದು ವರ್ಷದ ಮೇಲಾಯಿತು ಅಂತ ಅಂದ್ಕೊಳ್ತೀನಿ, ಆದರೆ ಹೂವೇ ಬಿಟ್ಟಿರಲಿಲ್ಲ. ಇವಾಗ ಒಂದು ಹೂ ಬಿಟ್ಟಿದ್ದೆ, ಯಾವ ಕಲರ್ ಅಂತಲೂ ಕೂಡ ಇದು ಗೊತ್ತಿರಲಿಲ್ಲ. ನೋಡಿ ಈಗ ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದೆ ಅಂತ. ಇವತ್ತು ಗುರುವಾರ ಇತ್ತು, ಹಾಗಾಗಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಆ ರಾಯರಿಗೆ ಪೂಜೆ ಎಲ್ಲ ಮಾಡಿ ಆಯಿತು. ಆ ಗುರುವಾರ ಪೂಜೆ ಬೇಗ ಆದ್ರೇ ಒಂಥರ ಸಮಾಧಾನ ಅಂತ ಅನಿಸುತ್ತೆ. ಇದು 2-3 ದಿನದ ವ್ಲಾಗ್ ಶೇರ್ ಮಾಡ್ತಾ ಇದ್ದೀನಿ ಅಂತ ಅಂದ್ಕೊಳ್ತೀನಿ. ಇದು ನೆಕ್ಸ್ಟ್ ಡೇ ವ್ಲಾಗ್ ಆಗಿರುತ್ತೆ. ಪೂಜೆ ಎಲ್ಲ ತುಂಬಾ ಸಿಂಪಲ್ಲಾಗಿ ಮಾಡಿದೆ. ರಾಯರಿಂದ ಪ್ರಸಾದ ಕೂಡ ಸಿಕ್ತು, ಖುಷಿ ಆಯಿತು. ಏನೋ ಒಂಥರ ಗುರುವಾರ ಅಂದರೆ ನನಗೆ ಏನೋ ಒಂಥರ ಸ್ಪೆಷಲ್ ಅಂತ ಫೀಲ್ ಆಗುತ್ತೆ. ಪೂಜೆ ಎಲ್ಲ ಚೆನ್ನಾಗಾಯಿತು. ಈಗಂತೂ ಟೈಮ್ ಹೇಗೆ ಹೋಗ್ತಾ ಇದೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಬೆಳಗ್ಗೆ ಹೇಗಾಗುತ್ತೆ, ಸಂಜೆ ಹೇಗಾಗುತ್ತೆ ಅಂತ ಅಷ್ಟು ಬ್ಯುಸಿ ಆಗಿಬಿಟ್ಟಿದ್ದೀವಿ. ಇದೊಂದು ತಿಂಗಳು ಹೋದ್ಮೇಲೆ ಸ್ವಲ್ಪ ಕಡಿಮೆ ಆಗುತ್ತೆ ಅಂತ ಅನಿಸುತ್ತೆ. ಎಡಿಟಿಂಗ್ ಮಾಡೋದಕ್ಕಾಗಲಿ, ಅಪ್ಲೋಡ್ ಮಾಡೋದಕ್ಕಾಗಲಿ ಯಾವುದಕ್ಕೂ ಟೈಮ್ ಸಿಗ್ತಾ ಇಲ್ಲ. ಮುಂಚೆ ಎಲ್ಲ ಬೆಳಗ್ಗೆಯಿಂದ ಸಂಜೆವರೆಗೂ ಎಷ್ಟು ಟೈಮ್ ಇದೆ ಅಂತ ಅನಿಸೋದು, ಆದರೆ ಇವಾಗ ಟೈಮೇ ಸಾಕಾಗ್ತಿಲ್ಲ.
ಹಾಯ್ ಫ್ರೆಂಡ್ಸ್, ಗುಡ್ ಈವ್ನಿಂಗ್. ಈಗ ಸಂಜೆ ಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಗುರುವಾರದ ಪ್ರಿಪ್ರೇಷನ್ ಎಲ್ಲ ಇತ್ತು, ಅದೆಲ್ಲ ಕೆಲಸ ಮುಗಿಸ್ಕೊಂಡು ಕ್ಲೀನಿಂಗ್ ಇತ್ತು, ಅದೆಲ್ಲ ಆಯಿತು. ಪೂಜೆ ಆಗಿ ಎಲ್ಲದೂ ಕೂಡ ಆಯಿತು. ಇವಾಗ ಪೂಜೆದು ಅದು ವಿಡಿಯೋ ಮಾಡಲಿಲ್ಲ, ರೀಸನ್ ಕಾರಣ ಕರೆಂಟ್ ಇರಲಿಲ್ಲ. ಕರೆಂಟ್ ಇಲ್ಲ ಅಂತಂದರೆ ವಿಡಿಯೋ ಚೆನ್ನಾಗಿ ಬರೋದಿಲ್ಲ. ಈಗಂತೂ ಮೋಡ ಆಗಿರೋದ್ರಿಂದ ಬೆಳಕೇ ಇರೋದಿಲ್ಲ, ಹಾಗಾಗಿ ವಿಡಿಯೋ ಏನೂ ಮಾಡಲಿಲ್ಲ. ಒಂದು ಅರ್ಧ ನಿಮಿಷ ಹಾಗೇ ತೊಗೊಂಡು ವಿಡಿಯೋ ಕ್ಲಿಪ್ಪನ್ನು ತೊಗೊಂಡು ಇದಕ್ಕೆ ಆ್ಯಡ್ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನಿನ್ನೆ ವ್ಲಾಗಲ್ಲಿ ಕೆಲವೊಂದು ಡ್ರೆಸ್ಗಳನ್ನು ನಿಮಗೆ ತೋರಿಸಿದ್ದೆ. ಅದು ಕ್ವಾಲಿಟಿ ವೈಸ್ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಅಂದರೆ ಬೇಗ ಹೇಗೆ ಅಂತಂದರೆ ಕಡಿಮೆ ಪ್ರೈಸ್ ಇದ್ದರೆ ಬೇಗನೆ ತಗೊಳ್ಬೇಕು ಅಂತ ಅನಿಸುತ್ತೆ. ಆದರೆ ಕಡಿಮೆ ಪ್ರೈಸಿನ ಬಟ್ಟೆ ತೊಗೊಂಡು ಬೇಗ ಹಾಳಾದರೆ ಅದು ಸುಮ್ಮನೆ ಬೇಜಾರಾಗುತ್ತೆ. ಹಾಗಾಗಿ ಒಂದು ಸಲ ತೊಗೊಂಡ್ರು ಕೂಡ ಅದು ನೋಡಿದರೆ, ಬಟ್ಟೆ ಕ್ವಾಲಿಟಿ ನೋಡಿದರೆ ಅದು ನಿಮಗೂ ಕೂಡ ಖಂಡಿತವಾಗಿಯೂ ಇಷ್ಟ ಆಗುತ್ತೆ. ಬೇಗ ಬಟ್ಟೆ ಹಾಳಾಗೋದಿಲ್ಲ. ಬಟ್ಟೆ ಪ್ರೈಸ್ ವೈಸ್ ನೋಡಿದರೆ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಯಾಕೆಂದರೆ ನಾನು ಬಟ್ಟೆ ಹೇಗಿದೆ ಅಂತ ನೋಡಿದ್ದೀನಿ, ಹಾಗಾಗಿ ನಿಮಗೂ ಕೂಡ ಹೇಳ್ತಾ ಇದ್ದೀನಿ. ಯಾರಾದರೂ ಇಷ್ಟ ಇದ್ದರೆ, ಇಂಟ್ರೆಸ್ಟ್ ಇದ್ದರೆ ಒಂದು ಸಲ ತರಿಸ್ಕೊಂಡು ನೋಡಿ, ನಿಮಗೂ ಕೂಡ ಖಂಡಿತ ಇಷ್ಟ ಆಗುತ್ತೆ.
ಮನೆ ಹಿಂದೆ ಇರುವಂತಹ ಗಿಡಗಳಿಗೆ, ಅಂದರೆ ಪಾಟಲ್ಲಿರುವಂತಹ ಗಿಡಗಳಿಗೆ ನೀರು ಹಾಕಿರಲಿಲ್ಲ, ಹಾಗಾಗಿ ನೀರು ಹಾಕಿ ಹೋಗೋಣ ಅಂತ ಅಂದ್ಕೊಂಡು ಬಂದೆ. ಗುಂಡ ನೋಡ್ಬೋದು, ಇಲ್ಲೇ ಬಂದು ವೆಯ್ಟ್ ಮಾಡ್ತಾ ಇದ್ದಾನೆ. ನಾನು ಎಲ್ಲಿ ಹೋಗ್ತೀನಿ ಅಲ್ಲಿಗೆ ಬರ್ತಾನೆ, ತೋಟಕ್ಕೆ ಹೋದರೆ ತೋಟಕ್ಕೆ ಬರ್ತಾನೆ, ಹಿಂದೆ ಮನೆ ಹಿಂದೆ ಹೋದರೆ ಅಲ್ಲಿಗೆ ಬರ್ತಾನೆ. ಇದೇ ಥರ ನಾನು ಎಲ್ಲಿಗೆ ಹೋಗ್ತೀನಿ ಅಲ್ಲಿಗೆ ಬರ್ತಾ ಇರ್ತಾನೆ. ಅದು ನೋಡೋದಕ್ಕೇ ಒಂಥರ ಖುಷಿ ಅಂತ ಅನಿಸುತ್ತೆ. ಅಂದರೆ ಇನ್ನು ಚಿಕ್ಕ ನಾಯಿ ಮರಿ, ಇನ್ನೂ ದೊಡ್ಡದಾಗಿಲ್ಲ, ನಮ್ಮನೆಗೆ ಬಂದು ಇನ್ನೂ ತುಂಬ ದಿನ ಏನಾಗಿಲ್ಲ, ಆದರೂ ಕೂಡ ತುಂಬ ಚೆನ್ನಾಗಿ ಹಚ್ಕೊಂಡಿದೆ. ಇದು ಕಾಳಿಂಗ ಸೊಪ್ಪಿನ ಗಿಡ. ಅವತ್ತು ಏನು ಸೊಪ್ಪು ಅಂತ ಕೇಳಿದ್ರಲ್ಲ, ಅದೇ ಅದು. ಇವಾಗ ನೆಲದಲ್ಲಿದ್ದರೆ ಒಂದು ವಾರ ಮಳೆ ಬಂದಿಲ್ಲ, ನೀರು ಹಾಕಿಲ್ಲ ಅಂದರೂ ಏನೂ ಆಗೋದಿಲ್ಲ. ಆದರೆ ಪಾಟಲ್ಲಿರುವಂತಹ ಗಿಡ ನೋಡ್ಬೋದು, 2 ದಿನಕ್ಕೆ ಎಷ್ಟು ಬತ್ತಿದಾವೆ ಅಂತ. ಎಲ್ಲವಕ್ಕೂ ನೀರು ಹಾಕಿ ಇಲ್ಲಿ ಮನೆಯಿಂದ ಎಲ್ಲ ಸ್ವಲ್ಪ ಹೂವಿನ ಗಿಡದ ಹತ್ರ ಕ್ಲೀನ್ ಮಾಡಿ ಗೊಬ್ಬರ ಎಲ್ಲ ಹಾಕಬೇಕು. ಆದರೆ ಟೈಮ್ ಇಲ್ಲ, ಹಾಗಾಗಿ ನೀರು ಮಾತ್ರ ಹಾಕ್ತಾ ಇದ್ದೀನಿ. ಅದೊಂದು ಜಾಸ್ತಿ ಕೇರ್ ಮಾಡೋದಕ್ಕೆ ಆಗ್ತಾ ಇಲ್ಲ ಗಿಡಗಳನ್ನು. ಮತ್ತು ಅಲ್ಲಿಂದ ಟೈಮ್ ಆಯಿತು, ಸಂಜೆ ತೋಟಕ್ಕೆ ಹೋಗಿ ಹಸುಗಳನ್ನ ಹೊಡ್ಕೊಂಡು ಬಂದಾಯಿತು. ಇವಾಗ ಹಾಲು ಕರಿತಾ ಇದ್ದೀನಿ. ಒಂದು ಸಲ ಹಸು ಕಟ್ಬಾರ್ದು, ಒಂದು ಸಲ ಹೊಡ್ಕೊಂಡು ಬರೋದು, ಒಂದು ಸಲ ಮೇವು ಹಾಕೋದು, ಒಂದು ಸ್ವಲ್ಪ ಕೆಲಸ ಮುಗಿಸೋದು, ಮನೇಲಿ ಸ್ವಲ್ಪ ಕೆಲಸ ಮಾಡೋದು, ಎಡಿಟಿಂಗ್ ಕೆಲಸ ಮಾಡೋದು, ಮಕ್ಕಳನ್ನ ನೋಡ್ಕೊಳ್ಳೋದು, ಸ್ವಲ್ಪ ಟೈಮ್ ಸಿಕ್ತಾಗ TV ನೋಡೋದು. ಇಷ್ಟರಲ್ಲೇ ಟೈಮ್ ಮುಗ್ದೋಗ್ತಾ ಇದೆ. ಟೈಮ್ ಹೇಗೆ ಹೋಗ್ತಾ ಇದೆ ಅಂತಲೇ ಗೊತ್ತಿಲ್ಲ. ಹಳ್ಳಿಯಲ್ಲಿ ನನ್ನ ರೊಟೀನ್ ಈ ರೀತಿಯಾಗಿದೆ. ಬೆಳಗ್ಗೆಯಿಂದ ಸಂಜೆವರೆಗೂ ನನ್ನ ರೊಟೀನ್ ಯಾವ ರೀತಿಯಾಗಿರುತ್ತೆ ಅಂತ ಶೇರ್ ಮಾಡ್ತಾ ಇರ್ತೀನಿ. ಹಾಗೆ ಪೂರ್ತಿ ಅಂತೂ ಮಾಡಿರೋದಿಲ್ಲ, ಅಂದರೆ ಮಾರ್ನಿಂಗ್ ರೊಟೀನ್ ಅಂತ ಶೇರ್ ಮಾಡಿದಾಗ ಕಂಪ್ಲೀಟಾಗಿ ಹಾಕಿರ್ತೀನಿ, ಈವ್ನಿಂಗ್ ಅಂತ ಹಾಕಿದಾಗ ಕಂಪ್ಲೀಟಾಗಿ ಹಾಕಿರ್ತೀನಿ. ಬೆಳಗ್ಗೆಯಿಂದ ಸಂಜೆವರೆಗೂ ಕಂಪ್ಲೀಟ್ ವೀಡಿಯೋ ಮಾಡೋದಕ್ಕೆ ಹೋದರೆ ತುಂಬಾ ಲೆಂತಿ ಆಗುತ್ತೆ, ಆ ಜೊತೆಗೆ ಬೋರಿಂಗ್ ಅಂತಲೂ ಅನ್ನಿಸ್ಬಹುದು ಅಂತ ಕಾರಣಕ್ಕೆ ನಾನು ಜಾಸ್ತಿ ಲೆಂತಿ ಲೆಂತಿ ವೀಡಿಯೋಸ್ ಹಾಕೋದಿಲ್ಲ. ಎಡಿಟಿಂಗ್ ಮಾಡೋದಕ್ಕೆ ನನಗೂ ಸ್ವಲ್ಪ ಟೈಮ್ ಜಾಸ್ತಿ ಬೇಕಾಗುತ್ತೆ, ಜೊತೆಗೆ ಅದಕ್ಕೆ ಸ್ವಲ್ಪ ಟೈಮ್ ಕೊಟ್ಟು ಎಡಿಟ್ ಮಾಡಿದ್ರೂ ಕೂಡ ಸ್ವಲ್ಪ ಹಾಕಿದಾಗ ಇಂಟ್ರೆಸ್ಟಾಗಿ ನೋಡಬಹುದು, ಜಾಸ್ತಿ ಆದರೆ ಬೋರ್ ಆಗುತ್ತೆ ಅಂತ ನನಗನ್ಸುತ್ತೆ. ಹಾಲು ಕರೆದು ನನ್ನ ಹಸ್ಬೆಂಡ್ ಇದ್ದರೆ ಇಬ್ಬರು ಹಾಲು ಕರಿತೀವಿ, ಅವರಿಲ್ಲ ತೋಟದಲ್ಲಿದ್ದರೆ ನಾನು ಒಬ್ಬಳೇ ಹಾಲು ಕರೆದು ನಾನು ಮತ್ತು ನನ್ನ ಮಗಳು ಇಬ್ಬರು ಹೋಗಿ ಡೈರಿಗೆ ಹಾಲು ಹಾಕಿ ಬರ್ತೀವಿ. ನಮ್ಮ ಮನೆ ಹತ್ರನೇ ಡೈರಿ. ಆ ಜನ ಯಾವಾಗ ಕಡಿಮೆ ಇರ್ತಾರೆ ಆವಾಗ ಹೋಗಿ ಹಾಲು ಹಾಕಿ ಬರ್ತೀವಿ, ಅವರಿದ್ದರೆ ಅವರೇ ಹಾಕ್ತಾರೆ. ಹಾಗೆ ಇದೊಂದು ತುಳಸಿ ಗಿಡ ಒಣಗ್ತಾ ಇತ್ತು. ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಫುಲ್ ಹೈಟ್ ಇತ್ತು, ನಮಗಿಂತ ಹೈಟ್ ಇತ್ತು ಅದು. ಅದು ಯಾಕೆ ಒಣಗ್ತು ಅಂತಲೇ ರೀಸನ್ ಗೊತ್ತಾಗಲಿಲ್ಲ. ಅದು ಚಿಗುರಿಸ್ಬೇಕು ಅಂತ ತುಂಬ ಟ್ರೈ ಮಾಡಿದೆ, ಆದರೂ ಕೂಡ ಚಿಗುರಲಿಲ್ಲ. ಒಂದೇ ಇದರಲ್ಲಿ ಶ್ರೀ ತುಳಸಿ ಮತ್ತು ಕೃಷ್ಣ ತುಳಸಿ ಎರಡನ್ನೂ ಕೂಡ ಹಾಕಿದ್ದೆ. ಕೃಷ್ಣ ತುಳಸಿ ಚೆನ್ನಾಗಿ ಬಂದಿದೆ, ಇದು ಒಣಗೋಯ್ತು. ಹಾಗಾಗಿ ಇದನ್ನು ತೆಗಿತಾ ಇದ್ದೀನಿ, ಬೇರೆದು ಹಾಕೋಣ ಅಂತ. ಇದನ್ನು ತೆಗೆದು ಬಿಡಿಸ್ಬೇಕು. ತುಂಬ ಅಂದರೆ ತುಂಬಾ ಗಟ್ಟಿ ಇದೆ. ನಾನು ಕಡಿಬೇಕಾದ್ರೆ ಅಂದ್ಕೊಂಡೆ ಇದೇನು ಮರ ಕಡ್ದಂಗೆ ಆಗ್ತಾ ಇದೆಯಲ್ಲ ಅಂತ, ಇಷ್ಟೊಂದು ಗಟ್ಟಿ ಇರುತ್ತೆ ಅಂತ ಗೊತ್ತಿರಲಿಲ್ಲ. ಅಂದರೆ ಫುಲ್ ದೊಡ್ಡದಾಗಿತ್ತಲ್ಲ, ಹಾಗಾಗಿ ಫುಲ್ ಬಲ್ತು ಬಿಟ್ಟಿದೆ. ಅದನ್ನು ಹೇಗೋ ಕಟ್ ಮಾಡಿ ತೆಗೆದು ಆ ಜಾಗ ಕ್ಲಿಯರ್ ಮಾಡಿ ಮತ್ತೆ ಆ ಜಾಗಕ್ಕೆ ಬೇರೆ ಗಿಡನ ಹಾಕ್ತೀನಿ. ಇದು ದೊಡ್ಡದಾಗಿ ಫುಲ್ ಜಾಗ ತೊಗೊಂಡಿತ್ತು, ಕಟ್ ಮಾಡಿ ತೆಗೆದ್ಮೇಲೆ ಎಷ್ಟೊಂದು ಜಾಗ ಫ್ರೀ ಆಗಿದೆ ಅಂತ ಅನ್ನಿಸ್ತಾ ಇತ್ತು. ಇದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಬಳ್ಳಿ ಥರ ಹಬ್ಬಿದೆ. ಅದನ್ನು ದಾರ ಎಲ್ಲ ಹಾಕಿ ಕಟ್ಟಿ ಆ ಗಿಡನೂ ಕೂಡ ಸರಿ ಮಾಡಿದೆ.
ಒಣಗಿರೋ ಗಿಡ ಮನೆ ಮುಂದೆ ಇರಬಾರ್ದು ಅಂತ ಹೇಳ್ತಾರೆ, ತುಳಸಿ ಗಿಡ. ಹಾಗಾಗಿ ಅದನ್ನು ತೆಗಿಬೇಕು ಅಂತ ಅಂದ್ಕೊಳ್ತಾ ಇದ್ದೆ, ತೆಗಿಯೋದಕ್ಕಾಗಿರಲಿಲ್ಲ. ಎಲ್ಲ ತೆಗೆದು ಕ್ಲೀನ್ ಮಾಡಿದೆ. ನಮ್ಮ ನಾಯಿ ಮರಿ ನೋಡಿ ಬಾಗ್ಲಲ್ಲೇ ಮಂಕೊಂಡು ಕಾಯ್ತಾ ಇದೆ. ನಾನು ಆಚೆ ಎಲ್ಲಾದರೂ ಬಂದ ತಕ್ಷಣ ಓಡಿ ಹಿಂದೆ ಹಿಂದೆ ಬಂದು ನಿಂತ್ಕೊಳ್ಳುತ್ತೆ. ಹೇಗೆ ಅಂತಂದರೆ ನಾನು ಎಲ್ಲಿ ನಿಂತಿರ್ತೀನಿ ಅಲ್ಲಿ ಪಕ್ಕಕ್ಕೆ ಬಂದು ನಿಂತ್ಕೊಳ್ಳುತ್ತೆ, ಇಲ್ಲ ನಾನು ಎಲ್ಲಿ ಇರ್ತೀನಿ ಅಲ್ಲಿ ಓಡಾಡ್ತಾ ಇರುತ್ತೆ. ನನ್ನ ಮಕ್ಕಳಿಗಂತೂ ಸಿಕ್ಕಾಪಟ್ಟೆ ಖುಷಿ ಆಗಿದ್ದಾರೆ. ಎರಡು ನಾಯಿ ಮರಿ ನೋಡ್ಕೊಂಡು ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಅದು ಓಡಾಡೋದು, ಅದು ನೋಡೋದು ಅದೇ ಒಂದು ಅವ್ರಿಗೆ ಖುಷಿ. ಅಲ್ಲೋಡು ಅಲ್ಲೋಡು ಅದು ಹೇಗೆ ಮಾಡ್ತಾ ಇದೆ ಅಂತ ತುಂಬ ಖುಷಿಯಿಂದ ನೋಡಿ ಆಟ ಆಡ್ತಾ ಇರ್ತಾರೆ. ನಾನು ಇವತ್ತಿನ ವೀಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.